K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ವೇದಾವತಿ ಮತ್ತು ತುಂಗಭದ್ರಾ ನದಿ ಎರಡೂ ನದಿಗಳಿಗೆ ನೀರು ಹರಿಸಬೇಕು. ಅದರಿಂದಲೇ ಭತ್ತ ಬೆಳೆದು ಫಸಲು ಬಂದ ನಂತರ ರೈತರ ಮುಖದಲ್ಲಿ ಮಂದಹಾಸ ಮೂಡುತ್ತದೆ ಎಂದು ರೈತರ ಪರವಾಗಿ MS Somalingappa ಮಾಜಿ ಶಾಸಕರು ಧ್ವನಿ ಎತ್ತಿದ್ದಾರೆ. ಈ ಸಂಪೂರ್ಣ ಮಾಹಿತಿಯನ್ನು ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಭಾರತೀಯ ಜನತಾ ಪಕ್ಷಕ್ಕೆ, ರೈತ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ, ಮಾಡಿಲ್ಲಲ್ಲ, ಮಾಡಿಲ್ಲ. ಒಂದ್ ದಿವಸ ನಿಂದಿರ್ಸ್ಬಿಟ್ಟಾರ, ಆ ಲೋಡನ್ನು ನಿಂದಿರ್ಸ್ಬಿಟ್ರ. 2 ದಿವ್ಸಕ್ಕೆ ಅದು ಬಿಚ್ಚಿ ಅಲ್ಲಿ ಇಲ್ಲಿ ಉಳದೇವಂತ ತೋರಿಸ್ಬಿಟ್ರ. ಉಳದೇವಂತ ತೋರಿಸ್ರು. ನಾನು ಹೇಳ್ತೀನಿ, ಏನು ನಾನು ಮಾತಾಡ್ತೀನಿ. ಉಳದೇವಂತ ತೋರಿಸ್ಬಿಟ್ರು. ಅಲ್ಲಿ ಉಳದೇವಂತ ತೋರ್ಸ್ಯಾರಲ್ಲ, ಆಯಮ್ಮ ಒಂದ್ ಸ್ವಲ್ಪ ಕಣ್ಣೀರು ತೆಗದ್ಲು ಉಳದೇವಂತ. ಅಲ್ಲಿ ಆಯಮ್ಮ ಏನ್ ಹೇಳಿದ್ರೆ, ಅಲ್ಲಿ ಬಿಚ್ಚಿ ಚುರಿಕೊಂಡು ತಗೊಂಡು ಬಂದ್ವಿ, ಇಲ್ಲಿ ಉಳೇನೇ ಇಲ್ಲ, ಇಲ್ಲಿ ಉಳಿಯೋದೇವಂತ ಅಂತ ಇದಾರ ಅಂತ ಅವ್ರ ಅಂದ ಮೇಲೆ ಅವಾಗ ಏನ್ ಸಜೆಷನ್ ಅಂತ ಕೇಳಿದ್ರೆ, ಇಲ್ಲ ಇನ್ನೊಂದ್ಸರಿ ಬಿಚ್ಚಿ ಲೋಡ್ ಮಾಡ್ತಾರ ಅಂತ. ಒಂದು ಇದು ಒಂದಾಯ್ತು. ಆ ಹುಳ ಹೆಂಗ್ ಬಂದು, ಹುಳ ಹೆಂಗ್ ಬಂದು ಅಲ್ಲಿ, ಹುಳ ಹೆಂಗ್ ಬಂದು ಅಲ್ಲಿ ಇಲ್ಲ. ಅಲ್ಲಿ ಈ ನಿನ್ನೆ ಸುರಿಸಿದ್ರೆ ಒಂದು ಹುಳ ಇಲ್ಲ. ಇವತ್ತು ಒಂದು ಹುಳ ಇಲ್ಲ. ಅಲ್ಲಿ ಏನಾಗಿತ್ತು ಅಂದ್ರೆ, APMCಯಾಗ ಗೋಡ ಯಾರ್ಡ್ನಾಗ ಎಲ್ಲ ಜೋಳ ಇದಾವ. ಆ ಜೋಳ ಏನು 1 ವರ್ಷ 2 ವರ್ಷ ಗೊತ್ತಿಲ್ಲ. ಅಲ್ಲಿ ಚೀಲ ಏನು ಬಿಸಾಕಿದ್ರನ್ನ, ಆ ಬಿಸಾಕಿದ ಚೀಲ ಹುಳ ಇರ್ತಾವ, ಆ ಹುಳನ ಇಲ್ಲಿ ಜಾಡ್ಸ್ಯಾರ ಇದಕ್ಕೆ. ಅಂದ್ರೆ ಅದಕ್ಕೆ ಯಾದಕ್ಕೆ ಜಾಡ್ಸ್ಯಾರ ಅಂದ್ರೆ, ಇಲ್ಲಿ ಕರೂರಾಗ ಇದೇ ನಮ್ಮ ಖರೀದಿ ಕೇಂದ್ರ, ಜೋಳ ಖರೀದಿ ಕೇಂದ್ರ ಇದೆಯಲ್ಲ, ಆ ಜೋಳ ಖರೀದಿ ಕೇಂದ್ರ ಮುಚ್ಚ ಸಲುವಾಗಿ ಅದ್ರ ಆ ಟೈಪ್ ಮಾಡಿದ್ದಾರಂತ ಅದು ಒಂದು ಸ್ಕ್ಯಾಂಡಲ್ ಆಗಿ ಕಾಣ್ತೈತಿ, ಈಗ ಎದ್ದು ಕಾಣ್ತೈತಿ. ಈಗಾಗಲೇ ಹತ್ತೊಳಗ ಇಲ್ಲೇ ಮರ್ಜ್ ಮಾಡ್ಕೊಂಡ್ಬಿಟ್ಟಾರೆ. ಈಗ ಹತ್ತೊಳಗ ಇಲ್ಲ ಮುಚ್ಚಿಬಿಟ್ಟಾರ. ಇಲ್ಲೇ ಇದು ಮಾಡ್ತಾರೆ, ಆಗಿಲ್ಲ ಅಂತ ಹೇಳಿ.
ನೋಂದಣಿ ಆಗಿದೆ, ಅದು ಅಲ್ಲೇ ಓಪನ್ ಆಗ್ಬೇಕು.
ಆಗ್ಬೇಕಲ್ಲ, ಓಕೆ. ಇನ್ನ ಯಾಕೆ ಓಪನ್ ಆಗಿಲ್ಲ?
ಇನ್ನೂ ಓಪನ್ ಆಗಿಲ್ಲ.
3 ಓಪನ್ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ?
ಇದೆ, ಟೆಕ್ನಿಕಲ್ ಇದಾವೆ ಸರ್, ತಾಂತ್ರಿಕವಾಗಿ ಇದಾವೆ.
ಅದು ಒಂದು. ಹಾಂ, ಇರ್ಲಿ ಬಿಡು. ನಿಮ್ಮ ಟೆಕ್ನಿಕಲಿ ಹೆಂಗನೇ ಇಟ್ಟಾರೆ
ಅದು ಡೀಟೇಲ್ಸು ಚೀಲಗಳು ಎಲ್ಲ ಬೇಕಾಗುತ್ತೆ, ಸುಮ್ಮನೆ ನಾವು ಹೇಳೋಕ್ಕಾಗಲ್ಲ. ನೀವು ಬೇಡಿಕೆ ಕೊಡ್ರಿ ಸರ್, ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ.
ಅಲ್ಲ.
ಅವ್ರು ಒಂದು 3 ದಿವಸ ಇನ್ಸ್ಪೆಕ್ಷನ್ ಮಾಡ್ತಾರೆ, 5 3 ದಿನ ಮಾಡ್ತಾರೆ.
ಈಗ ಆಯ್ತಲ್ರಿ, ಅಲ್ಲೇ ಅದು ಬಿದ್ದ ಚೀಲಗಳು ಇದಕ್ಕೆ ಜಾಡಿಸಿ ಇಲ್ಲಿ ಇದ್ರಾಗ ಹುಳ ಅಂತಂದೇಳಿ ಸರ್ಟಿಫೈ ತಂದಂಗ ತೋರಿಸಿ, ಅಲ್ಲಿ ಸ್ಕ್ಯಾಂಡ್ಲ ಆಗ್ತೈತೆ ಅನ್ನೋ ಲೆಕ್ಕಕ್ಕೆ ತೋರಿಸಿ, ಅಲ್ಲಿ ಖರೀದಿ ಕೇಂದ್ರನ ಮುಚ್ಚಿಸ್ಬೇಕಂತಂದೇಳಿ ಅವ್ರದ್ದು ಯಾವುದೋ ಒಂದು ಗುಂಪಿದೆ, ಅದು ಗುಂಪಿದೆ. ಆ ಗುಂಪು ಹೆಂಗಿದೆ ಅಂತಂದ್ರೆ, ಮೊನ್ನೆ ಹೋದ್ ಸೇರೆ ಏನು ಇವು ಆಗಿದ್ದಲ್ಲ ಕೇಸು ಅವೆಲ್ಲ ಆಗಿದ್ದು, ಅವ್ರದ್ದೆಲ್ಲ ಒಂದು ಗುಂಪಿದೆ ಅಂತ ನನ್ಗೆ ಅನಿಸ್ತಿದೆ. ಅಲ್ಲಿ ಇಲ್ಲಿ ಇದು ಮಾಡ್ಯಾರ, ಅಲ್ಲಿ ಹೋಗಿ ಸುರಿದ್ರೆ ಇಲ್ಲ, ಜೋಳ ಸುರಿದ್ರೆ ಹುಳ ಇಲ್ಲ. ಮತ್ತು ಕಾರಣ ಈ ರೀತಿ ಅಂದ್ರೆ ಈ ಸೊಸೈಟಿನ ಅನವಶ್ಯಕವಾಗಿ ಬೇರೆ ರೀತಿಯಲ್ಲಿ ತೋರಿಸ್ಬೇಕಂತ. ಅಂದ್ರೇನ ಆ ಜೋಳನೇ ಇಲ್ಲೇ ತಗೊಂಡು ಬಂದು ಹಾಕಿಬಿಡ್ಲಂತ. ಅಂದ್ರೆ ಇಲ್ಲ ಅದ ಒಂದು ಗುಂಪಿದೆ ಅಂತ, ಸ್ಕ್ಯಾಂಡ್ಲಿದೆ ಅಂತ ಹಿಂಗಿದೆ ಈ ರೀತಿ.
ಸ್ಕ್ಯಾಂಡ್ಲಿಗೆ ಈ ಸರಿ ಚಾನ್ಸ್ ಇಲ್ಲ ಬಿಡಿ ಸರ್. ಯಾಕಂದ್ರೆ ನಿಮಗೆ ಯಾವುದೇ ರೀತಿ ಈಗ ನಮಗೆ ಸ್ಕ್ಯಾಂಡ್ಲ್ ಅಂದ್ರೆ ನಿಮಗೆ ನಿಖರವಾಗಿ ತೋರಿಸ್ಬಿಡಿ.
ಅದ ಇಲ್ಲ, ನಾನು ಹೇಳ್ತ ನೋಡಿ, ಅದು ಇಲ್ಲ. ಈಗ ತಹಸೀಲ್ದಾರ ಇಲ್ಲ.
ಸುಮ್ಮನೆ ಇದನ್ನೋದು ಬೇಡ.
ಈಗ
ಚೀಲ ಸರ್, ಚೀಲ ಅಂತ ಹೇಳಿದ್ರಲ್ಲ ಸರ್, ಯಾವುದೇ ರೀತಿ ಹಳೆ ಚೀಲ ಇಲ್ಲ, ಹೊಸ ಚೀಲ ಪ್ರಿಂಟ್ ಹಾಕಿದ್ದು ಮಾತ್ರ ತಗೊಳ್ತಾರ.
ನಾನು ಹೇಳೋದ್ ನೀವು ಅರ್ಥ ಮಾಡ್ಕೊಂಡಿಲ್ಲ. ಅದು ಬೇರೆ ರೀತಿಯಲ್ಲಿ ಈ ಸೊಸೈಟಿ ಮೇಲೆ ಅನುಮಾನ ಆಸ್ಪದಕ್ಕೆ ತರ್ಲ ಅಂತ, ಈ ಕರೂರ್ ಸೊಸೈಟಿ ಮೇಲೆ
ಮಾಡ್ಕೊಂಡಿದ್ದೀನಿ ಸರ್. ನಿಮಗೆ ಯಾರಂಬುದು ನಮಗೆ ಯಾವ ಸೊಸೈಟಿ ಸರ್? ಕರೂರು
ಜೋಳದ ಕೇಂದ್ರ, ಖರೀದಿ ಕೇಂದ್ರ ಜೋಳ ಆಗ್ತಿದೆಯಲ್ಲ ಅದು ಅಲ್ಲಿ
PAPM society ಮೇಲೆ ಸರ್. ಈಗ ಸರ್ ಯಾವುದು ಏನು ಅಪೋದ ನಮ್ಮಲ್ಲಿ ರೈತರಿಗೆ ಹಿಂದಿನ ಬಾರಿ ನಮ್ಮ ಹಿರಿಯರು ನಮ್ಮ ಸಾಹೇಬರು ಸೋಮಲಿಂಗಪ್ಪ ಸಾಹೇಬರು ತಾವೆಲ್ಲ ಸ್ಟ್ರೈಕ್ ಕೂತ್ಕೊಂಡಾಗ ಖರೀದಿ ಕೇಂದ್ರ, ಭತ್ತದ ಖರೀದಿ ಕೇಂದ್ರ ಬಗ್ಗೆ ಇದ್ದಿಲ್ಲ. ಹೋದ ವರ್ಷ ಒಂದೇ ಖರೀದಿ ಕೇಂದ್ರ ಇತ್ತು. ಈ ಸರ್ ರೈತರಿಗೆ ಅನುಕೂಲ ಆಗಲ್ಲ ಅಂತ 3 ಕಡೆ ಮಾಡಿದ್ದೀವಿ. ಸಿಬ್ಬಂದಿ ಕೊರತೆ ಮತ್ತು ಚೀಲದ ಕೊರತೆ ಇರೋದ್ರಿಂದ ಇನ್ನೂ ಅಚ್ಚಳು ಓಪನ್ ಆಗಿಲ್ಲ. 2 ಕಡೆ ಓಪನ್ ಆಗಿದೆ, ಅದನ್ನು ಕೂಡ ಓಪನ್ ಮಾಡಿಸ್ತೀವಿ. ಅದನ್ನ ಮುಚ್ಚೋ ಪರಿಸ್ಥಿತಿ ಇಲ್ಲ. ರೈತರು ಅಲ್ಲಿ ರಿಜಿಸ್ಟರ್ಡೇ ಮಾಡ್ಯಾರ, ಅಲ್ಲೇ ಕೊಡಬೇಕು.
ಅದು
ಅದು ಮರ್ಜಿ ಮಾಡೋ ಅವಕಾಶ ಇಲ್ಲ. ಅದ್ರ ಮೇಲೆ ಕೆಟ್ಟ ಅಭಿಪ್ರಾಯ ತರಬೇಕು, ಇದು ಮಾಡಕ್ ಅಂಬೋದಿಲ್ಲ.
ಈಗ ತಹಸೀಲ್ದಾರ್ರೆ ಅದು ಅಲ್ಲಲ್ಲ, ಅದು ಈಗ ಬೈಲ್ಗೆ ಹಾಕಿದ್ವಲ್ಲ, ಈಗ ಅದು ಗೊತ್ತಾಯ್ತು, ಬೈಲ್ಗೆ ಹಾಕಿದ್ವಿ.
ಹಂಗೇನಿದ್ರೆ ಗಮನಕ್ಕೆ ತಗೊಂಬರಿ, ನಾವೇ ವಿಸಿಟ್ ಮಾಡ್ತೀವಿ. ನಾನೇ ಹೋಗ್ತೀನಿ.
ಅಂದ್ರೇನು ಒಳ ನಿಂದ ನಡಿತೈತೆ ಅಂತ ಗೊತ್ತಾಯ್ತು ಈಗ.
ಇಲ್ಲ ಬಿಡಿ ಸರ್, ನಾವು ನೋಡ್ತೀವಿ ಅದನ್ನ. ನೀವು ಹೇಳಿದ್ದಕ್ಕೆ ನಾವು ಗಮನಕ್ಕೆ ಇಡ್ತೀವಿ. ಎಸ್, ವೆರಿಫೈ ಮಾಡಿ, ಖಂಡಿತ ವೆರಿಫೈ.
ಅದನ್ನು ವೆರಿಫೈ ಮಾಡು. ಯಾಕಂತಂದ್ರೆ ಈಗ ಒಂದು ಹುಳಂತ ತೋರಿಸ್ರೆ ಅಯ್ಯಮ್ಮ ಹತ್ತು ಬಿಟ್ಲು, ಮತ್ತೆ ಅಲ್ಲಿಂದ ತಗೊಂಡು ಅಲ್ಲಿ ಸರ್ಟಿಫೈ ಮಾಡಿದ್ರೆ ಇಲ್ಲಿ ತಗೊಂಡು ಬಂದು ಗೋಡನ್ಗೆ ಹಾಕಿದ್ರೆ ಇಲ್ಲ, ಇವು ಜಾಡಿಸಂಗ ಅವ್ರು ಜಾಡಿಸಿ ಹುಳಂತ ತೋರಿಸ್ಬಿಟ್ರು. 9 ದಿವಸ ನಿಂದಿರ್ಸಾರ ಅಯ್ಯಮ್ಮ. ಅಯ್ಯಮ್ಮ ಔಷಧಿ ಏನಾಗ್ಬೇಕು ಹೇಳಿ? ಒಬ್ಬ ರೈತಲು ಆ ಹೆಣ್ಮಗಳು ಮತ್ತೆ ಮ್ಯಾಗ ಗಂಡ್ಮಗನೂ ಅಲ್ಲ. ಆ ಅಯ್ಯಮ್ಮನ ಮಕ್ಕ ನೋಡಿಬಿಟ್ರೆ ಎಷ್ಟು ಇದಾಗ್ತೈತೆ ಅಂತಂದ್ರೆ ಅಷ್ಟು ಇದಾಗ್ತೈತೆ
ಎಷ್ಟು ಬೇಕು ನಮಗೇನು ಕ್ವಶನ್ ಪೇಪರ್ ತರಕ್ ಹೋಗ್ಬೇಕು, ತಾವು ಹೇಳಿ ಸರ್.
ಅಲ್ಲ. ಆಯ್ತು, ಹಿಂಗೆ
ಅಲ್ಲ, ನೀವು ಅದನ್ನ ನಿಖರವಾಗಿ ಹೇಳಿ. ನಾನು ಇವಾಗ ನೀವೇನ್ ಕೊಡ್ತಿರಲ್ಲ, ಖಂಡಿತ ನಾನು ವಿಸಿಟ್ ಮಾಡ್ತೀನಿ.
ಈಗ ನಾವೇ ನಮ್ಮ ವಾದ ಏನ್ ಸರ್, ನಮ್ದು ಇಷ್ಟೇ.
ಹಾ,
ಈಗ ಕರೂರು ಮಲ್ಲಮ್ಮ, ಉದ್ನೂರು ಮಲ್ಲಮ್ಮಂದು ಎಕ್ಸಾಂಪಲ್ ಅಣ್ಣೂರು ಇಷ್ಟ ಅಂತ ಹೇಳಿದ್ದು ನಿಮಗೆ. ಈಗ ಅವ್ರು ಏನಾಯ್ತು, ಅಲ್ಲಿ ಇದು ಮಾಡಿದ್ದಾರೆ, ಏನು ಅಲ್ಲಿ ಚೆಕ್ ಮಾಡಿ ಓಕೆ ಅಂದ್ಮೇಲೆ ಇಲ್ಲಿ ಕಳ್ಸಿದ್ದಾರೆ.
ಚೆಕ್ ಮಾಡಿದಾರೆ,
ಮತ್ತೆ ಇಲ್ಲಿ ಗ್ರೇಡ್ ಚೆಕ್ ಮಾಡಿ ಇಲ್ಲಿ ಹುಳ ಇದಾವನ್ನ ಅನ್ನೋದಾದ್ರೆ ಮತ್ತೆ ಅಲ್ಲಿ ಸರ್ಕಾರಿ ನೌಕರನ್ನೇ ಚೆಕ್ ಮಾಡಿ ಕಳ್ಸಿದ್ದಾನೆ.
ಇಲ್ಲ, ಈಗ ಅಲ್ಲಿ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಅಲ್ಲೇ ಗ್ರೇಡ್ ಚೆಕ್ ಮಾಡಿ ಅಲ್ಲಿ ಸರಿಗಿದ್ರೆ ಮಾತ್ರ ತಗೊಂಡು ಇಲ್ಲಿ ಕಳ್ಸ್ಕೊಟ್ಟು ಹಾ ಅದನ್ನ ಮಾಡಿಸಿ, ಅದನ್ನ ಮಾಡಿಸಿ.
ಅಷ್ಟೇ ಜವಾಬ್ದಾರಿ. ಅಲ್ಲೇ ಕರೂರ್ದೇ ಆಗ್ಬೇಕು, ಅಚ್ಚೊಳಿದ ಅಚ್ಚೊಳಿದ ಆಗ್ಬೇಕು, ಸಿರುಗುಪ್ಪ ಸಿರುಗುಪ್ಪದ ಆಗ್ಬೇಕು.
ಹೌದೌದು ಹೌದು, ರೂಪದ ಆಗ್ಬೇಕು.
ಒಂದು ಅಲ್ಲಿಂದ ಬಂದು ಕಳಿಸಿ ಇಲ್ಲೊಬ್ಬ ಚೆಕ್ ಮಾಡಿ ಇಲ್ಲೂ ಹುಳ ಇದಾವ. ನಿನ್ನೆ ಅವ್ರ ಫುಡ್ ಇವರೇ ಹೇಳಿದ್ರು, ಯಾರು ಫುಡ್ ಅಸಿಸ್ಟೆಂಟ್ ಮೇಡಮ್ ಅವರು ಮಾತಾಡಿದ್ರೆ, ಇಲ್ಲ ರೀ ಅದು ಹುಳ ಐತೆ ನಾನು ವಾಪಸ್ ಕಳಿಸ್ತೀನಿ ಅಂತ ಹೇಳಿ. ಅವ್ರು ಬಂದು ನೋಡಿದಾರ ಅದನ್ನ? ನೋಡಿಲ್ಲ.
ಗ್ರೇಡರ್ ಇದಾರೆ ಅಲ್ಲಿ, ಅಲ್ಲಿ ಗ್ರೇಡರ್
ಗ್ರೇಡರ್ ಅಲ್ಲಿ ಸರ್ ಅವರು ಸರ್ ಒಂದ್ ನಿಮಿಷ
ಈಗ
ಇದಾರ. ಈಗ ಮಾಡೋರು ನಾನಲ್ಲ, ಫುಡ್ ಇನ್ಸ್ಪೆಕ್ಟರ್ ಅಲ್ಲ, ಅಲ್ಲಿ ಗ್ರೇಡರ್ ಇದಾರ.
ಸರ್ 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 ಒಂದ್ ನಿಮಿಷ. ಈಗ ಆ ಊರಿನ ಊರೇ ಬಂದಿದ್ದಾರೆ ಯಜಮಾನ್ರು.
ಗ್ರೇಡರ್ ಚೆಕ್ ಮಾಡಿ ತಂದ ಮೇಲೆ ಅದು ಇದಾಗಿತ್ತು.
ಗ್ರೇಡರ್ ಚೆಕ್ ಮಾಡಿ ಇಲ್ಲಿ ಕಳಿಸಿದ ಮೇಲೆ ಇಲ್ಲಿ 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 ಗ್ರೇಡರ್ ಏನ್ ಹೇಳ್ತಾನೆ, ಹುಳ ಇದಾವ ಅಂತ ಹೇಳ್ತಾನೆ.
ಅಂದಮೇಲೆ ಇಲ್ಲೇ ಇಲ್ಲೇ ಆಗಿರೋದು ಸರ್.
ಹುಳ ಇದಾವ ಅಂತ ಅನ್ನೋದಾದ್ರೆ ಮತ್ತೆ ಆತ ಅಂದ್ರೆ ಏನು ಆಯಮ್ಮತ್ತಾಗ ಲಂಚದಿಂದ ಕಳ್ಸಾರಂತ ಹೆಂಗ ಲೆಕ್ಕ ಅವ್ರದ್ದು?
ಈಗ ನಿಖರವಾಗಿ ನಿಮಗೆ ನೀವು ಬರೀ ಅದನ್ನು ಇದನ್ನು ಬೇರೆ ಮಾತಾಡಬೇಡಿ.
ಮತ್ತೆ
ನನಗೆ ನಿಖರವಾಗಿ ಸ್ಪಷ್ಟವಾಗಿ ಹೇಳಿದ್ರೆ ನಾನು ಕ್ರಮ ತಗೊಂತೀನಿ.
ಸರ್ ಇಲ್ಲಿ ಇದನ್ನೇ ಸ್ವಸ್ಥ ಹೇಳ್ತಿರೋದು.
ನನಗೆ ನೀವು ಅದು.
ಮತ್ತೆ ನಿನ್ನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.